ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ. ಈಗ ನಾವು Nov 16ರಿಂದ 22ನೇ ತಾರೀಕು ತನಕ ಯಾವ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರ ಅಥವಾ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಗುರು ಉಚ್ಚನಾಗಿ ಕರ್ಕಾಟಕ ರಾಶಿಯಲ್ಲಿದೆ, ಕೇತು ಸಿಂಹ ರಾಶಿಯಲ್ಲಿಯೋ, ಶುಕ್ರನು ಸ್ವಸ್ಥಾನದಲ್ಲಿ ತುಲಾ ರಾಶಿಯಲ್ಲಿಯೋ, ಚಂದ್ರ ನಮಗೆ ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಈ ವಾರದಲ್ಲಿ. ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಕುಜ ಇದೆ. ರವಿ ಕೂಡ 16ನೇ ತಾರೀಕು ನಮಗೆ ಪ್ರವೇಶ ಆಗ್ತಾ ಇದೆ ವೃಶ್ಚಿಕ ರಾಶಿಗೆ. ಬುಧನೂ ಕೂಡ ವೃಶ್ಚಿಕ ರಾಶಿಯಲ್ಲಿದೆ. ರಾಹು ಕುಂಭ ರಾಶಿಯಲ್ಲಿಯೂ, ಶನಿ ನಮಗೆ ಮೀನ ರಾಶಿಯಲ್ಲಿಯೂ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಗ್ರಹಗಳು ಯಾವ ಪರಿಸರದಲ್ಲಿದೆ. ಈಗ ನಮಗೆ ಗುರು ತಗೊಂಡ್ರೆ ಉಚ್ಚ ಸ್ಥಾನ ಅಂದರೆ ಕಂಫರ್ಟಬಲ್ ಆಗಿ ಗುರು ಅದರ ಫಲಗಳನ್ನು ಪರಿಪೂರ್ಣವಾಗಿ ಕೊಡುವಂಥ ಜಾಗದಲ್ಲಿದೆ. ಕೇತು ಕೂಡ ಚೆನ್ನಾಗಿದೆ ಪೊಸಿಷನಿಂಗು. ರಾಹು ಅತ್ಯುತ್ತಮವಾಗಿದೆ. ನಮಗೆ ಶುಕ್ರ ಸ್ವಸ್ಥಾನದಲ್ಲಿದೆ, ಕುಜ ಸ್ವಸ್ಥಾನದಲ್ಲಿದೆ, ರವಿ ಕೂಡ ಈ ವಾರದಲ್ಲಿ ಫ್ರೆಂಡ್ಲಿ ಪ್ಲೇಸ್ ಅಂದರೆ ಸ್ನೇಹಿತರ ಒಂದಿಗೆ ಇದೆ. ಆದರೆ ಬುಧ ಮಾತ್ರ ಅನ್ಕಂಫರ್ಟಬಲ್ ಆಗಿದೆ. ಬುಧ ಗ್ರಹಕ್ಕೆ ಎಲ್ಲರೂ ನಮಗೆ ಎಲ್ಲ ರಾಶಿಯವರು ಕೂಡ ಬುಧ ಅಂದರೆ ಕಮ್ಯುನಿಕೇಷನ್, ಮಕ್ಕಳ ವಿಚಾರ, ನಂತರ ಎಜುಕೇಷನ್ ಆಗ್ಬೋದು, ಕಮ್ಯುನಿಕೇಷನ್ನು, ಮಾತುಕತೆ, ಈ ಫೀಲ್ಡ್ಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಂತ ತಗೋಬೋದು ಅಂತ ಅನ್ಕೋಬೇಕು. ಈಗ ನಮ್ಗೆ ನೋಡಿ, ಮೊದಲನೇದಾಗಿ ಮೇಷರಾಶಿ. ಸೊ ನಮಗೆ ಮೇಷರಾಶಿಯವ್ರಿಗೆ ಯಾವ ಥರ ಇದೆ ನೋಡೋಣ. ಈಗ ಮೇಷರಾಶಿಯವರಿಗೆ 4ನೇ ಮನೆಯಲ್ಲಿ ಗುರು ಉಚ್ಚ ಸ್ಥಾನದಲ್ಲಿದೆ. ಸೊ ವಾಹನ ಆಗಲಿ, ಮನೆ ಆಗಲಿ, ತಾಯಿ ಆರೋಗ್ಯಕ್ಕಾಗಲಿ, ವಾಹನ ಖರೀದಿ, ಫ್ಲಾಟ್ ಖರೀದಿಗೆ ಏನಾದರೂ ಆಲೋಚನೆ ಮಾಡ್ತಾ ಇದ್ರೆ ಇಂಥ ವಿಷಯಗಳಿಗೆ ಚೆನ್ನಾಗಿದೆ ಅಂತ. ಯಾಕೆಂದ್ರೆ ರಾಶ್ಯಾಧಿಪತಿ ಕುಜ ಭೂಮಿಕಾರಕ, ಭ್ರಾತೃಕಾರಕ, ಅದ್ರ ಮೇಲೆ ಗುರು ದೃಷ್ಟಿನೂ ಬಿದ್ದಿದೆ. ಅದ್ರ ಜೊತೆಗೆ ನೋಡಿ ರವಿನೂ ಸೇರ್ಕೋತಾ ಇದ್ದಾನೆ. ರವಿ ಅಷ್ಟಮದಲ್ಲಿದ್ದ ಸೇರಿದಾಗ ಈ ವಾರದಲ್ಲಿ ಮೇಷರಾಶಿಯವರಿಗೆ ಶರೀರ ಪೀಡೆ ಅಂದರೆ ನಮಗೆ ದೇಹ ನೋವಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಸೂರ್ಯ ಶಾಂತಿ ಅಗತ್ಯ. ಮೇಷರಾಶಿಯವರಿಗೆ ಗುರು ಕುಜನ ಮೇಲೆ ದೃಷ್ಟಿ ಬಿದ್ದಾಗ ಭೂಮಿಯಿಂದ ಲಾಭ ಬರುವಂಥ ಚಾನ್ಸ್ ಆಕಸ್ಮಿಕವಾಗಿ, ಯಾಕಂದ್ರೆ ಅಷ್ಟಮದಲ್ಲಿದೆ. ಅಷ್ಟಮ ಅಂದರೆ ಆಕಸ್ಮಿಕ ಅಂತ. ಸೊ ಆಕಸ್ಮಿಕವಾಗಿ ಭೂಮಿಯಿಂದ ಲಾಭ ಬರೋದಾಗಲಿ ಅಥವಾ ಅಣ್ತಮ್ಮದಿಂದ ಸಹಾಯ ಬರೋದಾಗಲಿ, ಸೊ ಈ ಥರ ಚಾನ್ಸಸ್ ಇರುತ್ತೆ. ಆದರೂ ಕೂಡ ನೋಡಿ, ಅಷ್ಟಮದಲ್ಲಿ ಕುಜ ಇದ್ದಾಗ ಎರಡನೇ ಮನೆ ಮೇಲೆ ದೃಷ್ಟಿ ಬಿದ್ದಾಗ ಕುಟುಂಬದಲ್ಲಿ ವಾದ ವಿವಾದ, ವಾಗ್ವಾದ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನಂತರ ಶುಕ್ರ ಚಂದ್ರರ ಯುತಿ. ಎರಡನೇ ಮನೆ ಅಧಿಪತಿ ಶುಕ್ರ ನಿಮಗೆ ಏಳನೇ ಮನೆಯಲ್ಲಿದೆ. ಹಣಕಾಸು ಚೆನ್ನಾಗಿದೆ, ಪ್ರೀತಿ ಪ್ರೇಮ ಸಾಮರಸ್ಯ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ. ಆದರೆ ಚಂದ್ರನ ಜೊತೆನೂ ಸಪ್ತಮದಲ್ಲಿ ಸೇರಿಕೊಂಡಾಗ ಆವಾಗ ಅತ್ತೆ ಸೊಸೆಗೆ ಭಿನ್ನಾಭಿಪ್ರಾಯ ಬರುತ್ತೆ. ಮೇಷರಾಶಿಯವರು ಯಾರಿದ್ದಾರೋ ಅವರು ಆ ಮನೆಯಲ್ಲಿ ಅತ್ತೆ ಸೊಸೆಯರಿಗೆ ಭಿನ್ನಾಭಿಪ್ರಾಯಗಳು, ವಾದ ವಿವಾದಗಳು ಬರುವಂಥ ಚಾನ್ಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಚಂದ್ರ ಪರಿಹಾರ ಅಗತ್ಯ. ಸೊ ನಮ್ಗೆ ಒಟ್ಟಾರೆ ತಗೊಂಡ್ರೆ ನೋಡಿ, ರಾಹು ಚೆನ್ನಾಗಿದೆ 11ನೇ ಮನೆಯಲ್ಲಿ, ಬಲ ಚೆನ್ನಾಗಿರೋದ್ರಿಂದ ನಿಮಗೆ ಸೋಷಿಯಲ್ ಕನೆಕ್ಟಿವಿಟಿ, ಅಥವಾ ಮಾರ್ಕೆಟಿಂದ ಲಾಭ, ವ್ಯಾಪಾರಗಳಿಂದ ಲಾಭ, ಪ್ರಯಾಣಗಳಿಂದ ಲಾಭ, ಈ ಥರ ವಿಚಾರಗಳು ಚೆನ್ನಾಗಿದೆ. ನಮಗೆ ಅಷ್ಟಮದಲ್ಲಿ ಕುಜ, ರವಿ ಮತ್ತು ಚಂದ್ರ ಶಾಂತಿ, ಇವು ಮೂರು. ಬುಧ ಕೂಡ ಅಷ್ಟಮದಲ್ಲಿ ನೋಡಿ, 8ನೇ ಮನೆ ಬುಧ ನಿಮಗೆ ಆಕಸ್ಮಿಕವಾಗಿ ಅನುಕೂಲನೇ ಮಾಡಿಕೊಡುತ್ತೆ. ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುತ್ತೆ, ವ್ಯಾಪಾರ ವ್ಯವಹಾರಕ್ಕೆ, ಮತ್ತು ನೀವು ಟ್ರಾವೆಲಿಂಗಲ್ಲಿ ಸಣ್ಣ ಪುಟ್ಟ ಏನಾದರೂ ನೀವು ಪ್ರಯಾಣ ಮಾಡ್ತೀನಿ ಅಂದರೆ ಅದರಿಂದ ಲಾಭ ಕೊಡುತ್ತೆ. ಅಣ್ತಮ್ಮಂದ್ರೆ ಅಕ್ಕಂಗಿರಿಂದ ಲಾಭ ಕೊಡುತ್ತೆ. ಕೆಲಸದಲ್ಲೂ ಕೂಡ ನಿಮಗೆ ತಕ್ಕ ಮಟ್ಟಿಗೆ ಲಾಭನೇ ಕೊಡುತ್ತೆ. ಇಲ್ಲಿ ಪರಿಹಾರ ಬೇಕಾಗಿರೋದು ಅದಕ್ಕೆ ಒಂದು ಚಂದ್ರಂಗೆ, ಒಂದು ರವಿ ಕುಜಂಗೆ. ರವಿಗೋಸ್ಕರ ತಂದೆ ಸೇವೆ ಮಾಡಿ, ಸೂರ್ಯ ಉದಯಕ್ಕೆ ಎದ್ದು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ. ನಂತರ ಕುಜನ್ಗೆ ನಿಮ್ಮ ರಾಶ್ಯಾಧಿಪನೇ ಆಗಿರೋದ್ರಿಂದ ಕುಜನ್ಗೋಸ್ಕರ ನೀವು ಖಂಡಿತವಾಗಿಯೂ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದಾಗ್ಲಿ, ಕಾರ್ತಿಕೇಯ ಓಂ ಕಾರ್ತಿಕೇಯ ನಮಃ, ಓಂ ಸುಬ್ರಹ್ಮಣ್ಯ ನಮಃ, ಓಂ ಸಂದಾಯ ನಮಃ ಈ ಥರ ಅಷ್ಟೋತ್ತರಗಳು ಕೊಡೋದಾಗ್ಲಿ, ಅಥವಾ ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ಕೂಡ ಖಂಡಿತ ಲಾಭದಾಯಕವಾಗಿದೆ. ಓವರ್ ಆಲ್ ತಗೊಂಡ್ರೆ ಮೇಷರಾಶಿಯವರಿಗೆ ಮಿಶ್ರ ಫಲ ಈ ವಾರದಲ್ಲಿ. ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ನಿಮ್ಮ ಪ್ರಯತ್ನಗಳು, ನಿಮ್ಮ ಎಫರ್ಟ್ಸು ಅಥವಾ ಪ್ರಯಾಣ ಅಥವಾ ಅಕ್ಕಂಗಿರ ಅಣ್ತಮ್ಮಂದ್ರು ಅಥವಾ ಧೈರ್ಯ ಸ್ಥಾನ, ಪರಾಕ್ರಮ ಭಾವ, ಇಲ್ಲಿ ಗುರು ಉಚ್ಚನಾಗಿದ್ದಾನೆ. ನಿಮಗೆ ನೋಡಿ ಅಷ್ಟಮಾಧಿಪನೂ ಆಗ್ತಾನೆ, ಲಾಭಾಧಿಪತಿನೂ ಆಗ್ತಾನೆ ಗುರು. ಯಾವ ಮೂರನೇ ಮನೆಯಲ್ಲಿದ್ದಾನೋ ನಿಮ್ಮ ಪ್ರಯತ್ನಗಳಿಂದ ನಿಮಗೆ ಲಾಭ ಖಂಡಿತವಾಗಲೂ ಇದೆ. ಸಪ್ತಮದ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಈಗ ನಿಮಗೆ ಏನಾದರೂ ವಧುವರ ಅನ್ವೇಷಣೆಯಲ್ಲಿದ್ದರೆ ಸಿಗುವಂಥ ಚಾನ್ಸಸ್ ಇರುತ್ತೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ. ಕಾರಣ ಏನಕ್ಕೆ ಅಂದರೆ ಕುಜನ ಸಪ್ತಮದಲ್ಲಿದ್ದು ಕುಜನ ಮೇಲೆ ಗುರು ದೃಷ್ಟಿ ಬಿದ್ದಾಗ ಒಂದು ಅವಕಾಶ ಚೆನ್ನಾಗಿರುತ್ತೆ ವಧುವರ ಅನ್ವೇಷಣೆಯಲ್ಲಿ ಹೆಣ್ಣು ಮಕ್ಕಳಿಗೆ. ನಂತರ ನಮಗೆ ನಾಲ್ಕನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೇತು ಪರಿಹಾರ ಅಗತ್ಯ. ಶುಕ್ರ ನೋಡಿ ಆರನೇ ಮನೆಯಲ್ಲಿ ಇರೋದ್ರಿಂದ ಸ್ವಸ್ಥಾನದಲ್ಲಿದೆ. ಸೊ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ, ಆದರೂ ಕೂಡ ಕೆಲಸದಲ್ಲಿ ಸ್ವಲ್ಪ ಹೆಣ್ಣು ಮಕ್ಕಳಿಂದ ಸ್ವಲ್ಪ ಹಿನ್ನಡೆ ಆಗುವಂಥ ಚಾನ್ಸ್ ಇರುತ್ತೆ. ಯಾಕಂದ್ರೆ ಚಂದ್ರ ಶುಕ್ರ ಯುತಿ ಆಗುತ್ತೆ ಅಲ್ಲಿ. ಚಂದ್ರ ನಿಮಗೆ ಮೂರನೇ ಮನೆ ಅಧಿಪತಿ ಆಗುತ್ತೆ. ಸೊ ಅದು ಆರರಲ್ಲಿದೆ. ಸೊ ಹಾಗಾಗಿ ಸ್ವಲ್ಪ ನೆಗಡಿ ಅಥವಾ ಕೋಲ್ಡು ಈ ರಿಲೇಟೆಡ್ ಇಶ್ಯೂಸು ಬರ್ಬೋದು. ಎರಡು ಫಿಮಿನಿನ್ ಎನರ್ಜಿ ಆಗಿ ಒಟ್ಟಿಗೆ ಶುಕ್ರನ ಮನೆಯಲ್ಲೇ ಇರೋದ್ರಿಂದ ಹಣಕಾಸಿಗೆ ಚೆನ್ನಾಗಿದೆ, ಆದರೆ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಕೆಲಸ ಕಾರ್ಯಗಳು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಪ್ತಮದಲ್ಲಿ ಕುಜ ಕೋಪ ತಾಪಗಳು ಕೊಡುತ್ತೆ, ಆದರೂ ಕೂಡ ಭೂಮಿಯಿಂದ ಲಾಭ ಕೂಡ ಅದೇ ಕೊಡುತ್ತೆ. 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಪತಿ ಅಥವಾ ಪತ್ನಿಯಾಗಿ ಖರ್ಚು ಕೂಡ ಕೊಡುವಂಥ ಚಾನ್ಸಸ್ ಇರುತ್ತೆ. ಇನ್ನು ಏಳನೇ ಮನೆ ರವಿ, ನಮಗೆ ತುಲಾರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಏಳರಲ್ಲಿದ್ದಾಗ ವಾಹನದಿಂದ ಲಾಭ ಅಥವಾ ಭೂಮಿಯಿಂದ ಲಾಭ, ಯಾಕಂದ್ರೆ ಕುಜನ ಜೊತೆ ಏನೂ ಸೇರ್ಕೊಂಡಿರೋದ್ರಿಂದ ರವಿ ಸೊ ಲಾಭದಾಯಕವಾಗಿ ಇದೆ. ರವಿ ಇಷ್ಟು ದಿವಸ ನೀಚದಲ್ಲಿತ್ತು, ಆರನೇ ಮನೆಯಲ್ಲಿತ್ತು, ಕೆಲಸ ಕಾರ್ಯಗಳು ಚೆನ್ನಾಗೇ ಇತ್ತು. ಆದರೂ ನೀಚ ಭಾವದಲ್ಲಿದ್ದಾಗ ಸ್ವಲ್ಪ ಒತ್ತಡಗಳಿರುತ್ತೆ, ಮೇಲಧಿಕಾರಿಯಿಂದ ತಂದೆಯಿಂದ ಒತ್ತಡಗಳಿತ್ತು, ಅದು ಈಗ ರಿಲೀವ್ ಆಗುತ್ತೆ. ತಕ್ಕ ಮಟ್ಟಿಗೆ ರವಿಯಿಂದ ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಬುಧ ನಮಗೆ ಸಪ್ತಮದಲ್ಲಿದ್ದಾಗ ಸ್ವಲ್ಪ ನೋಡಿ, ಎರಡನೇ ಮನೆ ಐದನೇ ಮನೆ ಅಧಿಪತಿ, ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ವ್ಯಾಜ್ಯಗಳು, ಕಿತ್ತಾಟಗಳು ಬರುವಂಥ ಚಾನ್ಸಸ್ ಇರುತ್ತೆ. ಕುಜನ ಜೊತೆ ಯಾವಾಗ ರವಿನೂ ಸೇರ್ಕೊಂತಾನೆ ಬುಧನ್ಗೆ, ಮಕ್ಕಳಿಗೆ ಸ್ವಲ್ಪ ಸಣ್ಣ ಪುಟ್ಟ ಏಟ್ ಬೀಳೋದು ಅಥವಾ ಕಿತ್ತಾಡೋ ಅಂತ ಮಕ್ಕಳೊಂದಿಗೆ ವಾದ ವಿವಾದ ಆಗುವಂಥ ಚಾನ್ಸ್ ಇರುತ್ತೆ ತುಲಾರಾಶಿಯವ್ರದ್ದು. ಅದನ್ನು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು, ಬ್ಯಾಲೆನ್ಸ್ ಮಾಡಬೇಕು. ಓವರ್ ಆಲ್ ಆಗಿ ತಗೊಂಡ್ರೆ ಮಿಶ್ರ ಫಲ ತುಲಾರಾಶಿಯವರಿಗೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಕುಟುಂಬ ಧನಭಾವದಲ್ಲೇ ಗುರು ಉಚ್ಚ ಸ್ಥಾನದಲ್ಲಿದೆ. ಸೊ ವಧುವರ ಅನ್ವೇಷಣೆಗಾಗಲಿ, ಒಂದು ಶುಭ ಕಾರ್ಯಗಳು ಮನೇಲಿ ನಡೆಯೋದಕ್ಕಾಗಲಿ, ಎಲ್ಲ ರೀತಿಯೂ ಮಿಥುನ ರಾಶಿಯವರಿಗೆ ಗುರುವಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. ಆರನೇ ಮನೆಯ ಮೇಲೆ ದೃಷ್ಟಿ ಬಿದ್ದಿದೆ. ಮಿಥುನ ರಾಶಿಯವರಿಗೆ ಆರನೇ ಮನೆಯ ಮೇಲೆ ಯಾವಾಗ ಗುರು ಎರಡರಲ್ಲಿ ಕೂತು ದೃಷ್ಟಿ ಬೀಳುತ್ತೋ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ, ಶತ್ರುಗಳ ಮೇಲೆ ವಿಜಯ. ಯಾಕಂದ್ರೆ ಕುಜಾನೂ ಅಲ್ಲೇ ಇದೆ, ರವಿನೂ ಅಲ್ಲೇ ಇದೆ. ಕೆಲಸ ಕಾರ್ಯಗಳಲ್ಲಿ ವಿಜಯ ಸಿಗುತ್ತೆ. ಹೊಸ ಕೆಲಸ ಹುಡುಕ್ತಾ ಇದ್ರೆ ಸಿಗುವಂಥ ಚಾನ್ಸಸ್ ತುಂಬಾ ಚೆನ್ನಾಗಿದೆ. ಆರನೇ ಮನೆಯಲ್ಲಿ ಬುಧ ಮಾತ್ರ ನಿಮ್ಮ ರಾಶ್ಯಾಧಿಪತಿ ಆರರಲ್ಲೇ ಇರೋದ್ರಿಂದ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕು. ಎಕ್ಸಸ್ ಆಫ್ ಹೀಟ್ ಆಗೋದು, ಜ್ವರ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕು. ಆದರೆ ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಾಹನ ಖರೀದಿ ಅಥವಾ ಭೂಮಿ ಖರೀದಿಗೆ ತುಂಬ ಒಳ್ಳೆ ಅವಕಾಶಗಳೇ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಮಿಥುನ ರಾಶಿಯವರಿಗೆ ನಮಗೆ ಮೂರನೇ ಮನೆ ಕೇತು, ಅದು ತುಂಬ ಚೆನ್ನಾಗಿದೆ. ಭಾಗ್ಯದಲ್ಲಿ ರಾಹು ಇರೋದ್ರಿಂದ ದೂರ ಪ್ರಯಾಣಗಳಿಂದ ಲಾಭ, ಇಂಪೋರ್ಟ್ ಎಕ್ಸ್ಪೋರ್ಟ್ ಇಂದ ಲಾಭ ಇದ್ರೂ ಕೂಡ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ಅಂತಂದ್ರೆ ಮಿಥುನ ರಾಶಿ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ. ಕರ್ಕ ರಾಶಿಯವರು ನೋಡಿ, ಗುರು ನಿಮ್ಮ ರಾಶಿಯಲ್ಲೇ ಉಚ್ಚ ಸ್ಥಿತಿಯಲ್ಲಿದೆ, ಮತ್ತೆ ದೃಷ್ಟಿ ಪಂಚಮದ ಮೇಲೆ ಬಿದ್ದಿದೆ. ಗುರುನೂ ಇದೆ, ರವಿನೂ ಇದೆ ಅಲ್ಲೇ, ಬುಧನೂ ಅಲ್ಲೇ ಇದೆ. ಸೊ ಪಂಚಮದಲ್ಲಿ ನಮಗೆ ವಿದ್ಯಾರ್ಥಿಗಳವರು ಎಚ್ಚರಿಕೆ ವಹಿಸಬೇಕು. ವಿದ್ಯಾಭ್ಯಾಸ ಸಣ್ಣ ಪುಟ್ಟ ಅಡಚಣೆ ಬರುವಂಥ ಚಾನ್ಸಸ್ ಇರುತ್ತೆ ಈ ವಾರದಲ್ಲಿ. ಆದರೆ ಗುರು ಅಥವಾ ರವಿಯಿಂದ ನಿಮಗೆ ನ್ಯೂಟ್ರಲ್ ಅಂದರೆ ಸಾಧಾರಣ ಫಲಗಳೇ ಸಿಗುತ್ತೆ. ನಾಲ್ಕನೇ ಮನೆಯಲ್ಲಿ ಶುಕ್ರ, ಹಣಕಾಸುಗಾಗಲಿ, ಪ್ರೀತಿ ಪ್ರೇಮಕ್ಕಾಗಲಿ, ವಾಹನಕ್ಕಾಗಲಿ, ಭೂಮಿಗಾಗಲಿ, ಈ ಎಲ್ಲ ವಿಷಯಗಳಲ್ಲೂ ಶುಕ್ರ ನಿಮಗೆ ಅತ್ಯುತ್ತಮ ಫಲ ಅಂತಲೇ ಕೊಡುತ್ತೆ. ಚಂದ್ರನ ಜೊತೆ ಇರೋದ್ರಿಂದ ಮನೇಲಿ ಅತ್ತೆ ಸೊಸೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಆದರೆ ಫ್ಲಾಟ್ ಖರೀದಿಗೆ, ವಾಹನ ಖರೀದಿ ಕೂಡ ಶುಕ್ರ ನಿಮಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ, ಕರ್ಮಾಧಿಪತಿ ಕೂಡ ಆಗಿರೋದ್ರಿಂದ. ಕರ್ಕಾಟಕ ರಾಶಿಯವರಿಗೆ ಲಾಭಾಧಿಪತಿನೂ ಆಗಿ ನಾಲ್ಕನೇ ಮನೆಯೂ ಅಧಿಪತಿ ಆಗಿರೋದ್ರಿಂದ ಖಂಡಿತ ವಾಹನ, ಭೂಮಿ ಅಥವಾ ತಾಯಿ ಆರೋಗ್ಯ ಎಲ್ಲ ವಿಷಯದಲ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕರ್ಕಾಟಕ ರಾಶಿಯವರಿಗೆ ಈ ವಾರದಲ್ಲಿ ಉತ್ತಮ ರಿಸಲ್ಟ್ ಸಿಗುತ್ತೆ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.